ಹರಿ ಓಂ. ಹಿಮಕುಂದಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ಸಂಚಿಕೆಗಳಲ್ಲಿ ನಾವು ದಿನಾಂಕ 5ರ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೇವೆ. ಇವತ್ತಿನ ಈ ವಿಡಿಯೋದಲ್ಲಿ ದಿನಾಂಕ 6 ಮತ್ತು 15, 24 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರು ಮುಂದಿನ ಜೀವನದಲ್ಲಿ ಯಾವ ರೀತಿ ಅವರ ಸಂಖ್ಯಾಶಾಸ್ತ್ರ ಒಳ್ಳೆಯ ವಿಚಾರಗಳನ್ನು ಕೊಡುತ್ತೆ, ಅವರ ಮುಂದಿನ ಏಳಿಗೆ ಯಾವ ರೀತಿ ಇರುತ್ತೆ ಅಂತೇಳಿ ಆ ವಿಚಾರವಾಗಿ ನಾವು ಸ್ವಲ್ಪ ವಿಚಾರಗಳನ್ನು ಗಮನ ಕೊಟ್ಟಾಗ, ಸಂಖ್ಯೆ 6ರಲ್ಲಿ ಹುಟ್ಟಿರ್ತಕ್ಕಂಥವರ ಒಂದು ಗ್ರಹ ಅಂದರೆ ಅಧಿಪತಿ ಬಂದು ಶುಕ್ರಗ್ರಹ ಅಧಿಪತ್ಯವನ್ನು ವಹಿಸುತ್ತೆ. ಈ ಶುಕ್ರಗ್ರಹ ಅಧಿಪತ್ಯ ವಹಿಸಿರೋದ್ರಿಂದ ಇವರಿಗೆ ಆಕರ್ಷಕವಾದ ಒಂದು ವ್ಯಕ್ತಿತ್ವ, ನೋಡೋದಕ್ಕೆ ತುಂಬ ಸುಂದರವಾಗಿರ್ತಾರೆ, ತುಂಬ ಅಟ್ರಾಕ್ಟಿವ್ ಅಂತ ಏನು ಹೇಳ್ತೀವಿ, ಆಕರ್ಷಕವಾಗಿ ಒಳ್ಳೆಯ ಮಾತುಗಳನ್ನು ಆಡ್ತಾರೆ. ಸಿನಿಮಾ ಕ್ಷೇತ್ರದಲ್ಲಿ ತುಂಬ ಒಳ್ಳೆಯ ಸಾಧನೆ ಮಾಡ್ತಕ್ಕಂಥದ್ದು, ಮತ್ತು ಫ್ಯಾಷನ್ ಡಿಸೈನಿಂಗಲ್ಲಿ ಕೆಲಸ ಮಾಡ್ತಕ್ಕಂಥದ್ದು, ಸೌಂದರ್ಯವರ್ಧಕ ಕ್ಷೇತ್ರಗಳಲ್ಲಿ ಕೂಡ ಇವರನ್ನು ಹೆಚ್ಚು ಕೆಲಸ ಮಾಡ್ತಕ್ಕ ಒಂದು ಪ್ರೇರೇಪಣೆಯನ್ನು ಆ ಶುಕ್ರಗ್ರಹ ಕೊಡುತ್ತೆ. ಅದೇ ರೀತಿಯಾಗಿ ನಾವು ಹಣಕ್ಕೆ ಆಕರ್ಷಿತಕ್ಕಾಗತಕ್ಕಂಥ ಒಂದು ಗ್ರಹ ಅಂದರೆ ಶುಕ್ರ ಅಂತ ಹೇಳ್ತೀವಿ. ಶುಕ್ರ ಅಂದರೆ ಲಕ್ಷ್ಮಿ ಅಂತ ಹೇಳ್ತೀವಿ. ಈ ಷೇರು ಮಾರ್ಕೆಟಲ್ಲಿ ಒಳ್ಳೆಯ ಹಣವನ್ನು ಮಾಡಿ ಹೆಸರನ್ನು ಕೂಡ ಸಂಪಾದನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾಗಿರಬೇಕು ಅಂದರೆ ಆ ಶುಕ್ರಗ್ರಹ ಅನುಗ್ರಹ ಇದ್ದಾಗ ಮಾತ್ರ ಆ ಕೆಲಸ ಬೇಗ ಇವರಿಗೆ ಕೊಡುತ್ತೆ. ಹಾಗಾಗಿ ಈ ಶುಕ್ರಗ್ರಹ ಇವರ ಈ ನಂಬರ್ಗಳಲ್ಲಿ ಆಧಿಪತ್ಯವನ್ನು ವಹಿಸುವುದರಿಂದ ಷೇರು ಮಾರ್ಕೆಟಲ್ಲಿ ಸಹ ಇವರು ಒಳ್ಳೆಯ ಹೆಸರನ್ನು ಸಂಪಾದನೆಯನ್ನು ಮಾಡ್ತಾರೆ. ಒಳ್ಳೆಯ ಭೋಗಭಾಗ್ಯಗಳು, ಐಷಾರಾಮಿ ಜೀವನ, ಇವರಿಗೆ ವಾಹನ ಎಲ್ಲ ಸೌಖ್ಯಗಳನ್ನು ಈ ದಿನಾಂಕಗಳಲ್ಲಿ 6, 15, 24 ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಎಲ್ಲ ಭೋಗಭಾಗ್ಯಗಳು ಸಹ ಸಿಕ್ಕಿರುತ್ತೆ. ಹೆಚ್ಚು ರೀತಿಯಲ್ಲಿ ಇವರಿಗೆ ಸ್ತ್ರೀಯರ ಜೊತೆಗಿನ ಸ್ನೇಹ ಜಾಸ್ತಿಯಾಗಿರುತ್ತೆ. ಒಂದು ಅಹಂಭಾವ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಇರುತ್ತೆ. ಆ ಅಹಂಭಾವ ಇರೋದು ಒಂದು ಕಾರಣದಿಂದ ಒಂದೊಂದು ಸಲ ಏನಾಗುತ್ತೆ, ಏನು ಕೆಲಸ ಮಾಡಬೇಕು ಅಂದಾಗ ಆ ಸಾಧನೆ ಅಂತೇನು ಹೇಳ್ತೀವಿ, ಆ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕಾರಣ ನಾನು ಎಂಬ ಅಹಂಭಾವ ಅವರಲ್ಲಿರೋದ್ರಿಂದ ಒಂದೊಂದು ಸಲ ಪೆಟ್ಟನ್ನು ಸಹ ತಿಂತಾರೆ.
ಇವರ ಒಂದು ಮನಸ್ಸು ಯಾವ ರೀತಿ ಯೋಚನೆ ಮಾಡುತ್ತೆ ಅಂದರೆ, ಒಳ್ಳೆಯ ಹುದ್ದೆಗಳನ್ನು ಅಂದರೆ ಒಳ್ಳೆಯ ಒಂದು ಪೊಸಿಷನ್ಗೆ ಹೋಗಬೇಕು ಅಂತೇಳಿ ಸದಾ ಅದನ್ನು ಚಿಂತೆ ಮಾಡ್ತಾ ಇರ್ತಾರೆ. ಬೇಗ ಅಧಿಕಾರ ಸಿಗಬೇಕು, ಬೇಗ ಹಣವನ್ನು ಮಾಡಬೇಕು ಅಂತೇಳಿ ಅದರ ಚಿಂತೆಯಲ್ಲಿ ಅದೇ ರೀತಿಯಾಗಿ ನಿರ್ಧಾರಗಳನ್ನು ಕೂಡ ಮಾಡಿ ಅದರಲ್ಲಿ ಯಶಸ್ವಿ ಕೂಡ ಆಗ್ತಾ ಇರ್ತಾರೆ. ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ವಿಚಾರದಲ್ಲಿ ಇವರು ಒಳ್ಳೆಯ ಒಂದು ಆ ಶುಕ್ರಗ್ರಹನ ಒಂದು ರಕ್ಷೆ ಅಂತ ಏನು ಹೇಳ್ತೀವಿ ಇರೋದ್ರಿಂದ ಒಳ್ಳೆಯ ಸ್ಟೇಬಲ್ ಅಂತ ಹೇಳ್ತೀವಿ. ಫೈನಾನ್ಸಲ್ಲಿ ತುಂಬ ಚೆನ್ನಾಗಿ ಇವರಿಗೆ ಆಗ್ಬರುತ್ತೆ. ಅದರಿಂದ ಕೆಲವೊಂದು ಸಾಲಿ ಸಮಸ್ಯೆಗಳನ್ನು ತಗೊಂಡ್ಬಂದು ಅದನ್ನು ಎದುರಿಸ್ತಾರೆ. ಸ್ವಲ್ಪ ರೀತಿಯಲ್ಲಿ ಇವರಿಗೆ ಆರೋಗ್ಯದ ಸಮಸ್ಯೆ, ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಇರುತ್ತೆ. ಐಷಾರಾಮಿ ಲಕ್ಸುರಿ ಅಂತ ಏನು ಹೇಳ್ತೀವಿ, ಒಳ್ಳೆಯ ಇವರು ಆಕರ್ಷಕವಾದ ವ್ಯಕ್ತಿತ್ವ ಇರೋದರಿಂದ ಒಳ್ಳೆಯ ಒಡವೆಗಳಾಗ್ಬೋದು, ವಸ್ತುಗಳಾಗ್ಬೋದು, ಆಭರಣ ಆಗ್ಬೋದು, ವಾಹನಗಳಾಗ್ಬೋದು, ವಿಪರೀತ ಹುಚ್ಚು ಅಂತೇನು ಹೇಳ್ತೀವಿ, ಆ ವಿಪರೀತ ಆ ಲಕ್ಸುರಿ ಲೈಫನ್ನು ತುಂಬ ಇಷ್ಟಪಡ್ತಾರೆ. ಅದೇ ರೀತಿಯ ಜೀವನವನ್ನು ಅಡಿಕ್ಟ್ ಅಂತ ಹೇಳಿ ಅಡಿಕ್ಟ್ ಮಾಡಿಕೊಂಡು ಅದೇ ರೀತಿಯ ಜೀವನವನ್ನು ಮುಂದೆ ಸಿಗಬೇಕು ಅಂತೇಳಿ ಅದರ ಬಗ್ಗೆನೇ ಅವರು ಚಿಂತೆಯನ್ನು ಮಾಡಿ ಅದೇ ರೀತಿಯಾಗಿ ಜೀವನವನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ದಿನಾಂಕ 15ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ವ್ಯತ್ಯಾಸ ಬರುತ್ತೆ. ಕಾರಣ ಏನಪ್ಪ ಅಂದರೆ 1 ಮತ್ತು 5 ಸಂಖ್ಯೆ ಇಲ್ಲಿ ಕ್ಲಬ್ ಆಗೋದ್ರಿಂದ, 1 ರವಿ, 5ನೇ ಸಂಖ್ಯೆ ಬಂದಾಗ ಬುಧ, ಇವೆರಡು ಕ್ಲಬ್ ಆಗೋದ್ರಿಂದ ಈ 16 ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಆ ರಾಜನ ಲಕ್ಷಣಗಳು ಮತ್ತು ವಿಪರೀತವಾದ ಬುದ್ಧಿ, ರವಿ ಮತ್ತು ಬುಧ ಕ್ಲಬ್ ಆಗೋದ್ರಿಂದ ಒಳ್ಳೆಯ ಬುದ್ಧಿಶಾಲಿಯಾಗಿರ್ತಾರೆ. ಒಳ್ಳೆಯ ಎಜುಕೇಷನ್ ಅಂತ ಏನು ಹೇಳ್ತೀವಿ, ಹೈಫೈ ಎಜುಕೇಷನ್ ಅಂತ ಏನು ಹೇಳ್ತೀವಿ, ಒಳ್ಳೆಯ ಎಜುಕೇಷನ್ ಕೂಡ ಇವರಲ್ಲಿ ಸಾಧ್ಯವಾದಷ್ಟು ಇದಿರುತ್ತೆ. ಅದೇ ರೀತಿಯಾಗಿ ಒಂದು ಅಧಿಕಾರದ ಹಂಬಲ ಕೂಡ ಇವರಲ್ಲಿ ಇರುತ್ತೆ. ಕೆಲಸವನ್ನು ರಾಜನ ರೀತಿಯಲ್ಲಿ ನಿಂತು ಆ ಕೆಲಸಗಳನ್ನು ಮಾಡಿಸ್ಕೊಳ್ಳೋದ್ರಲ್ಲಿ ಇವರು ಯಶಸ್ವಿಯಾಗಿರ್ತಾರೆ. ಅಧಿಕಾರ ಅಂತೇನು ಹೇಳ್ತೀವಿ ಅದನ್ನು ಚಲಾವಣೆ ಮಾಡೋದ್ರಲ್ಲಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಬಹಳ ಮುಂದೆ ಇರ್ತಾರೆ. ದಿನಾಂಕ 24ರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇಲ್ಲಿ 3 ಗ್ರಹ ಕ್ಲಬ್ ಆಗುತ್ತೆ. ದಿನಾಂಕ 24ರಲ್ಲಿ ಬಂದಾಗ 1 2 ಅಂದರೆ ಚಂದ್ರ, 4 ಅಂದಾಗ ರಾಹು, ಮತ್ತು 24 ಅಂದರೆ ಕ್ಲಬ್ ಮಾಡಿದಾಗ 6 ಬರುತ್ತೆ ಶುಕ್ರ. ಈ ರೀತಿಯಾಗಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಚಂದ್ರ, ರಾಹು ಮತ್ತು ಶುಕ್ರ ಈ 3 ಗ್ರಹಗಳ ಪ್ರಭಾವ ಈ ದಿನಾಂಕದಲ್ಲಿ ಹುಟ್ಟಿದವರಿಗೆ ಸಾಮಾನ್ಯವಾಗಿರುತ್ತೆ.
ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ರೀತಿಯಲ್ಲಿ ಚಂಚಲ ಮನಸ್ಸು. ಕಾರಣ ಏನಪ್ಪ ಅಂದರೆ ಚಂದ್ರ ಆ ಸಂಖ್ಯೆಯನ್ನು 2ಕ್ಕೆ ಬರೋದ್ರಿಂದ ಸ್ವಲ್ಪ ರೀತಿಯಲ್ಲಿ ಆ ಚಂಚಲ ಮನಸ್ಸು ಅನ್ನೋದು ಸಾಮಾನ್ಯವಾಗಿ ಇರುತ್ತೆ. ಅದೇ ರೀತಿಯಾಗಿ 4 ಅಂದಾಗ ರಾಹು ಅಂತ ಹೇಳ್ತೀವಿ, ಸ್ವಲ್ಪ ಕೋಪತಾಪಗಳು ಜಾಸ್ತಿ, ಬಂಧು ಬಾಂಧವರಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರೀತಿಯಲ್ಲಿ ವಿಶ್ವಾಸ ಇರೋದಿಲ್ಲ, ಸ್ವಲ್ಪ ಮಾತು ಒರಟಾದರೂ ಸಹ ಮೃದುವಾದ ಸ್ವಭಾವವನ್ನು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಈ ರೀತಿಯ ಒಂದು ವಿಶೇಷ ಫಲಗಳು ಅಂತ ಏನು ಹೇಳ್ತೀವಿ, ಇವೆಲ್ಲ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಅದೇ ರೀತಿಯಾಗಿ ಶುಕ್ರಗ್ರಹ 24 ಅಂತೇನು ಹೇಳ್ತೀವಿ, 2 ಕ್ಲಬ್ ಮಾಡಿದಾಗ 6 ಸಂಖ್ಯೆ ಬಂದಾಗ ಮೇಲಿನ ಹೇಳಿರ್ತಕ್ಕಂಥ ಎಲ್ಲ ಒಂದು ಫೆಸಿಲಿಟಿ ಅಂತೇನು ಹೇಳ್ತೀವಿ, ಭೋಗಭಾಗ್ಯಗಳು, ಮನೆ, ಐಷಾರಾಮಿ ಜೀವನ, ಇವೆಲ್ಲವನ್ನು ಇವರು ಸಹ ಇಷ್ಟಪಡ್ತಾರೆ. ಅದೇ ರೀತಿಯಾಗಿ ಒಳ್ಳೆಯ ವಾಹನ, ಬಟ್ಟೆಗಳಾಗ್ಬೋದು, ಸೌಂದರ್ಯವರ್ಧಕ ವಸ್ತುಗಳಾಗ್ಬೋದು, ಆಭರಣಗಳಾಗ್ಬೋದು, ಈ ರೀತಿಯಾಗಿ ವಿಶೇಷವಾದ ಒಂದು ಆಕರ್ಷಣೆ ಅಂತಕ್ಕಂಥದ್ದು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಎಲ್ಲ ಭೋಗಭಾಗ್ಯಗಳನ್ನು ಅದನ್ನು ಅನುಭವಿಸುತ್ತಾರೆ. ಸ್ವಲ್ಪ ಮಟ್ಟಿಗೆ ಸಂಸಾರದಲ್ಲಿ ಸಮಸ್ಯೆಗಳು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆಗಳು ಕೂಡ ಇರುತ್ತೆ. ಕಾರಣ ಏನಪ್ಪ ಅಂದ್ರಾಗ ಚಂದ್ರ, ರಾಹು ಮತ್ತು ಶುಕ್ರ ಈ ಮೂರು ಗ್ರಹಗಳು ಕ್ಲಬ್ ಆಗೋದ್ರಿಂದ ಆ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸ್ವಲ್ಪ ಸಂಸಾರದಲ್ಲಿ ಸಮಸ್ಯೆಗಳು ಸಾಧಾರಣವಾಗಿ ಬರುತ್ತೆ. ಇನ್ನು ಉಳಿದ ರೀತಿಯಲ್ಲಿ ಎಲ್ಲ ರೀತಿಯ ಶುಕ್ರಗ್ರಹನ ಪ್ರಭಾವ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಆ ಒಂದು ಶುಕ್ರನ ಪ್ರಭಾವದಿಂದ ಒಳ್ಳೆಯ ಪೊಸಿಷನ್ ಅಂತೇನು ಹೇಳ್ತೀವಿ, ಫೈನಾನ್ಸ್ ಪೊಸಿಷನ್ ಅವರಿಗೆ ಸಿಕ್ಕಿರುತ್ತೆ. ಒಳ್ಳೆಯ ಕೇರಿಂಗ್ ಮಾಡ್ತಕ್ಕಂಥ ಒಂದು ಎಲ್ಲ ಜನರನ್ನು ಪ್ರೀತಿ ಭಾವನೆಯಿಂದ ನೋಡ್ತಕ್ಕಂಥ ಒಂದು ವ್ಯಕ್ತಿಗಳತ್ವವನ್ನು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ. ಅಂದರೆ ಬೇರೆಯವರು ಕಷ್ಟಪಡ್ತಾ ಇದ್ದಾರೆ ಅಂದಾಗ ಯಾವ ರೀತಿ ತಾಯಿ ಆ ಹೃದಯವನ್ನು ನಾವು ಹೊಂದಿರ್ತೇವೆ, ಮಕ್ಕಳು ಕಷ್ಟಪಡ್ತಾ ಇದ್ದಾಗ ತಾಯಿ ಬೇಗ ಕರಗತಕ್ಕಂಥ ಒಂದು ಸಂದರ್ಭಗಳು ಜಾಸ್ತಿ ಕಾಮನ್ ಆಗಿರುತ್ತೆ. ಅದೇ ರೀತಿಯಾಗಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ಸಾಮಾನ್ಯವಾಗಿ ಬೇರೆಯವರ ಕಷ್ಟಕ್ಕೆ ಬೇಗ ಸ್ಪಂದನೆಯನ್ನು ಕೊಡ್ತಾರೆ.
ಮತ್ತು ಅವರಿಂದ ಯಾವುದನ್ನು ಸಹ ಎಕ್ಸ್ಪೆಕ್ಟ್ ಅಂತ ಏನು ಹೇಳ್ತೀವಿ ಅದನ್ನು ಬಯಸೋದಿಲ್ಲ. ಇವ್ರ ಕೈಲಿ ಏನಾಗತ್ತೆ, ಸಹಾಯ ಅಂತ ಏನು ಹೇಳ್ತೀವಿ ಆ ಸಹಾಯವನ್ನು ಮಾತ್ರ ಮಾಡ್ತಾರೆ. ಅವರಿಂದ ನಮಗೇನಾದರೂ ಉಪಯೋಗ ಆಗತ್ತೆ ಅಂತ ಎಕ್ಸ್ಪೆಕ್ಟ್ ಇಲ್ದಿರ ಕೆಲಸಗಳನ್ನು ಮಾಡ್ತಾರೆ. ಒಳ್ಳೆಯ ಆರೋಗ್ಯವನ್ನು ಮೇಂಟೈನ್ ಮಾಡಬೇಕು ಅಂಥೇಳಿ ಒಂದು ಆಹಾರದ ಕ್ರಮ ಅಂತೇನು ಹೇಳ್ತೀವಿ, ಡಯಟ್ ಅಂತೇನು ಹೇಳ್ತೀವಲ್ಲ, ಆ ರೀತಿಯಾಗಿ ಕ್ರಮಬದ್ಧವಾಗಿ ಆಹಾರವನ್ನು ಸೇವನೆ ಮಾಡ್ತಕ್ಕಂಥದ್ದು ಇವರಲ್ಲಿರ್ತಕ್ಕಂಥ ಒಂದು ವಿಶೇಷ ಗುಣ. ಮುಂದಿನ ದಿನಾಂಕಗಳಲ್ಲಿ ಸಂಖ್ಯೆ 7ರಲ್ಲಿ ಹುಟ್ಟಿರ್ತಕ್ಕಂಥ ಭವಿಷ್ಯ ಯಾವ ರೀತಿ ಇರುತ್ತೆ ಅಂಥೇಳಿ ಅವರ ಜೀವನದ ಸಂಖ್ಯಾಶಾಸ್ತ್ರದ ಪ್ರಕಾರ ಯಾವೆಲ್ಲ ಸುಖ ಸೌಖ್ಯಗಳನ್ನು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರು ಅನುಭವಿಸುತ್ತಾರೆ, ಅವರಿಗೆ ಯಾವೆಲ್ಲ ಕೆಲಸಗಳು ಆಗುತ್ತೆ, ಅವರ ಮುಂದಿನ ಜೀವನ ಯಾವ ರೀತಿ ಸಾಗುತ್ತೆ ಅಂಥೇಳಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರು ಅಂದರೆ ದಿನಾಂಕ 7 ಮತ್ತು 16, 25 ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವರ ಭವಿಷ್ಯ ಯಾವ ರೀತಿ ಇರುತ್ತೆ ಅಂತೇಳಿ ಅದರ ಬಗ್ಗೆ ನಾವು ಮುಂದಿನ ವಿಡಿಯೋಗಳಲ್ಲಿ ಆ ವಿಚಾರವನ್ನು ಅಧ್ಯಯನವನ್ನು ಮಾಡೋಣ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.